ನಮಸ್ಕಾರ ವೀಕ್ಷಕರೇ, ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ವರ್ಧಂತಿ ಪ್ರಯುಕ್ತ ಇವತ್ತು ಹೊನ್ನಗನಹಟ್ಟಿ ಹೊನ್ನವ ಶ್ರೀ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದಿದ್ದೇನೆ. ಈ ದೇವಸ್ಥಾನದ ವಿಶೇಷತೆ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ.
ಎರಡನೇ ಮಂತ್ರಾಲಯ ಅಂತ ಖ್ಯಾತಿಯಾಗಿರುವ ಹೊನ್ನಾವರ ಶ್ರೀ ಕ್ಷೇತ್ರ ಮಂತ್ರಾಲಯವೂ ಕೂಡ ಇದೀಗ ಗುರು ರಾಘವೇಂದ್ರ ಸ್ವಾಮಿಗಳ ಪವಾಡದಿಂದ ಪುಣ್ಯಕ್ಷೇತ್ರವಾಗಿ ಮಾರ್ಪಟ್ಟಿದೆ. ರಾಜ್ಯದ ಮೂಲೆ ಮೂಲೆಗಳಿಂದ ಹೊನ್ನಾವ ಮಂತ್ರಾಲಯಕ್ಕೆ ಭಕ್ತ ಸಾಗರ ಹರಿದು ಬರುತ್ತಿದೆ. ಬಂದ ಭಕ್ತರನ್ನ ರಾಯರು ಎಂದಿಗೂ ಕೈಬಿಟ್ಟಿಲ್ಲ. ಅದೆಂತಹದ್ದೇ ಸಮಸ್ಯೆಯಾದರೂ ಬಗೆಹರಿಯುತ್ತೆ ಎಂಬುದು ಇಲ್ಲಿಗೆ ಬರುವ ಭಕ್ತಾದಿಗಳ ಅನುಭವದ ಮಾತಾಗಿದೆ. ಆದ್ದರಿಂದಲೇ ನಮ್ಮ ಧರ್ಮದಲ್ಲಿರುವ ಕೋಟ್ಯಾನುಕೋಟಿ ದೇವತೆಗಳ ಮಧ್ಯೆ ರಾಯರು ಬಹಳ ವಿಶಿಷ್ಟವಾಗಿ ಕಾಣ್ತಾರೆ. ತಮ್ಮದೇ ಆದ ವಿಶೇಷ ಇತಿಹಾಸ ಹೊಂದಿರುವ ಗುರುರಾಯರಿಗೆ ಭಕ್ತರ ಹೃದಯದಲ್ಲಿ ಪ್ರಮುಖ ಸ್ಥಾನ ಕೊಡಲಾಗಿದೆ. ಆಗಿಂದಾಗೆ ಮಂತ್ರಾಲಯದ ರಾಯರ ಸಮಾಧಿಯ ಬಳಿ ನಡೆಯುವ ವಿಸ್ಮಯಗಳೇ ಅದಕ್ಕೆ ಸಾಕ್ಷಿಯಾಗಿದೆ. ಅದೇ ರೀತಿಯ ಘಟನೆಗಳು ಶ್ರೀ ಕ್ಷೇತ್ರ ಹೊನ್ನಾವ ಮಂತ್ರಾಲಯದಲ್ಲೂ ನಡೆಯೋದ್ರಿಂದಲೇ ಭಕ್ತರು ಇದನ್ನೂ ಸಹ ರಾಯರ ಸನ್ನಿಧಿ ಅಂತಲೇ ಭಾವಿಸಿದ್ದಾರೆ. ರಾಯರು ಎಲ್ಲ ಕಡೆ ಇದ್ದಾರೆ, ಆದ್ದರಿಂದ ಅವರಿರುವ ಜಾಗವೆಲ್ಲ ಪುಣ್ಯಕ್ಷೇತ್ರ ಮಂತ್ರಾಲಯವೇ ಆಗಿದೆ ಅನ್ನೋದು ಕೋಟ್ಯಾಂತರ ಭಕ್ತಗಣದ ಮನದ ಮಾತಾಗಿದೆ. ಆದ್ದರಿಂದಲೇ ಉದ್ಯಮಿಗಳು, ರಾಜಕಾರಣಿಗಳು, ಸೆಲೆಬ್ರಿಟಿಗಳು ಸೇರಿದಂತೆ ಗಣ್ಯಾತಿ ಗಣ್ಯರ ದಂಡೇ ರಾಯರ ದಿವ್ಯ ಸನ್ನಿಧಿಗೆ ಆಗಮಿಸಿ ದರ್ಶನ ಪಡೆದು ಧನ್ಯರಾಗ್ತಾರೆ. ಇಂಥ ಭಕ್ತರಿಂದಲೇ ಶ್ರೀ ಕ್ಷೇತ್ರ ಹೊನ್ನಾವ ಮಂತ್ರಾಲಯ ತುಂಬಿ ತುಳುಕುತ್ತಿತ್ತು.
ದೃಷ್ಟಿ ಬಂಧು ದೃಷ್ಟಿ ಜನ ದೃಷ್ಟಿ ದೋಷ ಪರಿಹಾರಾರ್ಥಂ ಮಮ ಪಿತೃವರ್ಗ ಮಾತೃವರ್ಗ ಭ್ರಾತೃವರ್ಗ ಭಗಿನಿವರ್ಗ ಸ್ತ್ರೀವರ್ಗ ಪುರುಷವರ್ಗ ವಾಮಾಚಾರ ಪೈಶಾಚಿಕ ಭೂದೋಷ ಪರಿಹಾರಾರ್ಥಂ ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರೆ ಲಕ್ಷ್ಮೀ ವೆಂಕಟೇಶ್ವರ ಲಕ್ಷ್ಮೀ ನರಸಿಂಹ ಲಕ್ಷ್ಮೀ ಹಯಗ್ರೀವ ಪಂಚಮುಖಿ ಆಂಜನೇಯ ಸಮ್ಮುಖೇನ ಶ್ರೀ ಗುರು ರಾಘವೇಂದ್ರ ಸನ್ನಿಧೌ ಮನೋವಾಂಛ ಫಲ ಸಿದ್ಧ್ಯರ್ಥಂ ಮನಸಾ ವಾಚಾ ಫಲಪೂಜಾಂ.
ಕೆಟ್ಟದಾಗೋದ್ಕಂತೂ ಚಾನ್ಸೇ ಇಲ್ಲ. ನಾನ್ ಅದಕ್ ನಾನೇ ಸಾಕ್ಷಿ. ನಾವು ಒಂದ್ ಕಡೆ ಸೈಡ್ ನಮ್ ಮನೆಗೋಸ್ಕರನೇ ಬಂದಿದ್ದು. ಒಂದ್ ಎರಡ್ ಕಡೆ ನಮ್ದು ಸೈಟ್ಸ್ ನಾವು ತಗೊಂಡ್ವಿ, ನೋಡ್ ನೋಡ್ತಾ ಇದ್ವಿ. ಅವಾಗ ಅದು ಡಾಕ್ಯುಮೆಂಟ್ ಸರಿ ಇಲ್ಲ ಅಂತ ಗೊತ್ತಾಯ್ತು. ಆಗಿಲ್ಲ ಅನ್ನೋ ಬೇಜಾರ್ಕಿಂತ ಡಾಕ್ಯುಮೆಂಟ್ ಸರಿ ಇಲ್ಲ ಬಿಡು, ಒಳ್ಳೇದೇ ಆಯ್ತು ಅನ್ನೋದೊಂದು ಅನ್ನೋದ್ ಬಂದ್ ಆಗೋದೆಲ್ಲ ಒಳ್ಳೇದ್ಕೆ, ಮುಂದೆ ಫ್ಯೂಚರ್ ಅಲ್ಲಿ ಆಗೋದೆಲ್ಲ ಒಳ್ಳೇದ್ಕೆ ಅನ್ನೋದಂತೂ ಒಂದ್ ಪಾಸಿಟಿವ್ ಎನರ್ಜಿ ಅಂತೂ ತುಂಬಾ ಚೆನ್ನಾಗ್ ಬಂದಿದೆ. ಬಟ್ ನಮ್ಗೆ ಒಂದ್ ನಂಬಿಕೆ ಇರ್ಬೇಕು, ಅದಾಗುತ್ತೆ ಅನ್ನೋ ನಂಬಿಕೆ ಇದ್ದು ಒಳ್ಳೆ ನಂಬಿಕೆಲ್ ಮಾಡಿದ್ರೆ ಖಂಡಿತ ಒಳ್ಳೇದಾಗುತ್ತೆ ಅನ್ನೋದು ನನ್ನ ಇದು.
Nandini, Bharat news TV, Mysore.